ಮೊದಲು ಭಾವನೆ ಬೆಳೆಸ್ಬಿಟ್ಟು ಆಮೇಲೆ ರಜಾ ಕೊಡ್ತೀವಿ, ಇಲ್ಲ ಭಾವನೆ ಬೆಳೆಸ್ಬಿಟ್ರೆ ರಜಾ ಯಾಕೆ, ಇದ ರಜಾ ಕೊಟ್ಬಿಟ್ಟಿದೆಲ್ಲ ಎಲ್ಲರೂ ಓಪನ್ ಆಗಿ ಮಾತಾಡಿ ಹಂಗೆ ಮಾಡೋಕ್ಕೆ ಬರಲ್ಲ.
ಸೊ ಆದರೆ ಈಗ ಅದು ಒಂದೇ ದಿವಸಕ್ಕೆ ಮಾಡಿರೋದ್ರಲ್ಲಿ ಸ್ವಲ್ಪ ತಿದ್ದುಪಡಿಗಳು ಮಾಡಬೇಕು. ಅಟ್ಲೀಸ್ಟ್ ಎರಡು ದಿವಸ ಸಂಬಳ ಸಹಿತ ರಜೆಯನ್ನು ನೀಡಬೇಕು ಅಂತ ಹೇಳಿ ನಾವು ಈ ಮೂಲಕ ಕೇಳ್ಕೊಳ್ತೇವೆ. ಮತ್ತು
ಮತ್ತು ಎಸ್ಪೆಷಲಿ ಇನ್ಫಾರ್ಮಲ್ ಸೆಕ್ಟರಲ್ಲಿ ಇರುವಂಥ ಮಹಿಳೆಯರಿಗೆ ಇದು ಯಾವ ರೀತಿ ವರ್ಕ್ ಆಗುತ್ತೆ ಆಗಲ್ಲ ಅನ್ನೋದನ್ನು ನಾವು ನೋಡಬೇಕಾಗಿ ಬರುತ್ತೆ.
ಸೊ ಒಂದು ಮ ಪ್ರಥಮ ಹಂತದಲ್ಲಿ ಕರ್ನಾಟಕ ಸರ್ಕಾರ ಇದನ್ನು ಈ ಮಸೂದೆಯನ್ನು ತಂದಿರೋದನ್ನು ನಾವು ಸ್ವಾಗತಿಸ್ತೇವೆ.
ಕರ್ನಾಟಕ ಸರ್ಕಾರ ಈಗ ಎಲ್ಲ ಮಹಿಳೆಯರಿಗೂ ಒಂದು ದಿವಸ ಮ ತಿಂಗಳಲ್ಲಿ ಮೆನ್ಸ್ಟ್ರಲ್ ಲೀವ್ನ ಪೇಯ್ಡ್ ಲೀವ್ ಆಗಿ ಕೊಡಬೇಕು ಅಂತ ಮಾಡಿರೋವಂಥ ತೀರ್ಮಾನ ನಿಜವಾಗ್ಲೂ welcome ಮಾಡಬೇಕಾಗಿರೋ ತೀರ್ಮಾನ. ಒಂದು ಮಹಿಳೆಯರಿಗೆ ಕೆಲಸ ಮಾಡುವ ಹಕ್ಕಲ್ಲಿ ಇದು ಕೂಡ ಒಂದು ಭಾಗವಾಗಿ ಇದ್ದಿರೋದ್ರಿಂದ ಇಷ್ಟು ವರ್ಷಗಳ ಆದಮೇಲೆ ಬಹುಶಃ ಫಸ್ಟ್ ಫ್ಯೂ ಕ states in the country ಈ ಥರ ಮಾಡಿರೋದು. ಬಟ್ ಇದು ಇಂಪ್ಲಿಮೆಂಟ್ ಯಾವ ರೀತಿ ಆಗತ್ತೆ, ನಿಜವಾಗ್ಲೂ ಎಲ್ಲ ಮಹಿಳೆಯರಿಗೂ ಈ ಒಂದು ಈ ಒಂದು ಆಪರ್ಚುನಿಟಿನ ಬಳಸ್ಕೊಳಕ್ಕಾಗತ್ತಾ, ಮತ್ತು ಎಸ್ಪೆಷಲಿ ಇನ್ಫಾರ್ಮಲ್ ಸೆಕ್ಟರಲ್ಲಿ ಇರುವಂಥ ಮಹಿಳೆಯರಿಗೆ ಇದು ಯಾವ ರೀತಿ ವರ್ಕ್ ಆಗುತ್ತೆ ಆಗಲ್ಲ ಅನ್ನೋದನ್ನು ನಾವು ನೋಡಬೇಕಾಗಿ ಬರುತ್ತೆ. ಥ್ಯಾಂಕ್ಫುಲಿ ಅವರು ಆ ಕ್ಯಾಬಿನೆಟ್ ನೋಟಲ್ಲಿ ಹೇಳ್ತಾರೆ ಎಲ್ಲ ಮಹಿಳೆಯರಿಗೂ ಇದು ಅನ್ವಯ ಆಗತ್ತೆ ಅಂತ. ಆದರೆ ಕಾಂಟ್ರಾಕ್ಚುಯಲ್ ಲೇಬರ್ ಮಾಡ್ತಾ ಇರೋ ಮಹಿಳೆಯರನ್ನ ಉದಾಹರಣೆಗೆ ತೊಗೊಂಡ್ರೆ ಈಗಾಗಲೇ ಅವ್ರು ತುಂಬಾ ಒಂದು ವಲ್ನರಬಲ್ ಆದ ಒಂದು ಪರಿಸ್ಥಿತಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆ ಥರ ಇರುವಂಥ ಮಹಿಳೆಯರು ಹೇಗೆ ಹೋಗಿ ಅವರು ಕಾಂಟ್ರಾಕ್ಟರ್ ಹತ್ರ ಈ ರಜಾ ತಗೋತೀನಿ, ಅವ್ರು ಬಿಡ್ತಾರಾ, ಆ ಮಹಿಳೆಯರಿಗೆ ನಿಜವಾಗ್ಲೂ ಈ ಹಕ್ಕು ಸಿಗತ್ತಾ ಅನ್ನೋದನ್ನು ನೋಡಬೇಕಾಗಿ ಬರುತ್ತೆ. ಬಟ್ ಅದೆಲ್ಲ ಎರಡನೇ ಹೆಜ್ಜೆನಲ್ಲಿ ನಮಗೆ ಬರುವಂಥ ಸವಾಲುಗಳು, ಅದನ್ನು ನಾವು ಹೇಗೆ ನಿಭಾಯಿಸ್ತೀವಿ ಅನ್ನೋದು ಆಮೇಲೆ. ಬಟ್ ಮೊದಲು ಈ ಡಿಸಿಷನ್ ತೊಗೊಂಡಿದ್ದವರು ಅದು ನಿಜವಾಗ್ಲೂ ನಾವೆಲ್ಲರೂ ಕೂಡ welcome ಮಾಡ್ತೀವಿ. ಮುಜುಗರ ಖಂಡಿತ ಅನಿಸುತ್ತೆ, ಯಾಕೆಂದರೆ ಇವಾಗ ಇರುವಂಥ ನಮ್ಮ ಸಮಾಜದಲ್ಲಿ ಇನ್ನೂ ಕೂಡ ನಾವು ಮುಟ್ಟಿನ ಬಗ್ಗೆ ಅಷ್ಟು ಓಪನ್ ಆಗಿ ಒಂದು ವೈಜ್ಞಾನಿಕ ಮನೋಭಾವನೆ ಜೊತೆ ಮಾತಾಡೋದಿನ್ನ ನಾವು ಕಲ್ತಿಲ್ಲ. ಸೊ ಈ ಒಂದು ಸಂದರ್ಭವನ್ನು ನಾವು ಮುಟ್ಟಿನ ಬಗ್ಗೆ ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸುವುದಕ್ಕೆ ಸಿಕ್ಕಿರುವ ಒಂದು ಅವಕಾಶ ಅಂತ ನೋಡಿ ಎರಡನ್ನೂ ಜೊತೆಗೆ ಮಾಡಬೇಕು. ಮೊದಲು ಭಾವನೆ ಬೆಳೆಸ್ಬಿಟ್ಟು ಆಮೇಲೆ ರಜಾ ಕೊಡ್ತೀವಿ, ಇಲ್ಲ ಭಾವನೆ ಬೆಳೆಸ್ಬಿಟ್ರೆ ರಜಾ ಯಾಕೆ, ಇದ ರಜಾ ಕೊಟ್ಬಿಟ್ಟಿದೆಲ್ಲ ಎಲ್ಲರೂ ಓಪನ್ ಆಗಿ ಮಾತಾಡಿ ಹಂಗೆ ಮಾಡೋಕ್ಕೆ ಬರಲ್ಲ. ಈ ಮುಂದಿನ ಕೆಲವೊಂದು ವರ್ಷಗಳು ಸ್ವಲ್ಪ ಕಷ್ಟವಾದ ಒಂದು ಫೇಸ್ ಆಗಿರತ್ತೆ. ಬಟ್ ನಾವು ಎರಡನ್ನೂ ಕೈ ಜೋಡಿಸ್ಕೊಂಡು ಮಾಡ್ಕೊಂಡು ಹೋಗಬೇಕು. ಯಾಕೆಂದರೆ ಇದು ಒಂದು ಸಿಕ್ನೆಸ್ ಅಲ್ಲ, ಇದರಿಂದ ಅವಮಾನ ಪಡುವಂಥದ್ದು ಏನಿಲ್ಲ. ಮುಟ್ಟಿಂದಾನೇ ಇಡೀ ವಿಶ್ವ ಬದುಕ್ತಾ ಇರೋದು, ಮುಟ್ಟಿಲ್ಲ ಅಂದರೆ ಯಾರೂ ಇಲ್ಲ. ಸೊ ಆ ಒಂದು ವೈಜ್ಞಾನಿಕ ಚಿಂತನೆನ ಬೆಳೆಸೋದಕ್ಕೆ ಅದೊಂದು ಬಹಳ ಒಳ್ಳೆಯ ಅವಕಾಶ ಅಂತ ನಾನು ನೋಡ್ತೀನಿ.
ಆದರೆ ಆರಂಭದಲ್ಲೇ ಇದರದ್ದು ಚರ್ಚೆ ಆಗುವಾಗ ಎರಡು ದಿವಸದ ರಜೆಯನ್ನು ಕೇಳಿದ್ವಿ. ಸೊ ಆದರೆ ಈಗ ಅದು ಒಂದೇ ದಿವಸಕ್ಕೆ ಮಾಡಿರೋದ್ರಲ್ಲಿ ಸ್ವಲ್ಪ ತಿದ್ದುಪಡಿಗಳು ಮಾಡಬೇಕು. ಅಟ್ಲೀಸ್ಟ್ ಎರಡು ದಿವಸ ಸಂಬಳ ಸಹಿತ ರಜೆಯನ್ನು ನೀಡಬೇಕು ಅಂತ ಹೇಳಿ ನಾವು ಈ ಮೂಲಕ ಕೇಳ್ಕೊಳ್ತೇವೆ. ಮತ್ತು ಇದರಲ್ಲಿ ಆ ಸಂದರ್ಭದಲ್ಲಿ ಚರ್ಚೆಗಳು ನಡೆಯುವಾಗ ಎಲ್ಲ ವರ್ಗದ ಎಲ್ಲ ಹಂತದಲ್ಲಿ ಒಟ್ಟಾರೆ ದುಡಿಯುವ ವರ್ಗ ಮಹಿಳೆಯರಿಗೆ ಈ ಒಂದು ಏನು ಸದುಪಯೋಗ ಅಥವಾ ಸವಲತ್ತು ಕೊಡ್ತಾ ಇದ್ದಾರೆ ಅದನ್ನು ನೀಡಬೇಕು ಅಂತ ಹೇಳಿ ನಾವು ಒತ್ತಡ ಹೇರಿದ್ವಿ, ಒತ್ತಾಯ ಮಾಡಿದ್ವಿ. ಆದರೆ ಅದು ಆ ಸಂದರ್ಭದಲ್ಲಿ ಎರಡು ದಿವಸ ಅಂತಿದ್ದನ್ನು ಒಂದು ದಿವಸಕ್ಕೆ ತಂದಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಈ ಸರ್ಕಾರ ಪುನರ್ ಪರಿಶೀಲಿಸಿ, ಪುನರ್ ಪರಿಷ್ಕರಿಸಿ ಇದನ್ನು ಎರಡು ದಿವಸಕ್ಕೆ ಎಲ್ಲ ಮಹಿಳೆಯರಿಗೂ, ಇದು ಎಲ್ಲ ಮಹಿಳೆಯರಿಗೂ ಲಾಭ ನಷ್ಟ ಅಲ್ಲ, ಆಯಾ ಮಹಿಳೆಯರಿಗೆ ಒಂದೊಂದು ಸಂದರ್ಭದಲ್ಲಿ ಋತುಸ್ರಾವ ಆದಾಗ ಅವಳದೇ ಆದ ಒಂದು ಮಾನಸಿಕ ಸಮತೋಲನ ಮತ್ತು ಆ ದೇಹದ ಮೇಲೆ ಆಗುವಂತಹ ವ್ಯತ್ಯಾಸಗಳು ವಿಭಿನ್ನವಾಗಿರ್ತದೆ. ಎಲ್ಲ ಒಂದೇ ನಾವು ಸ್ಟ್ರೀಮ್ಲೈನ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಎರಡು ದಿವಸದ ರಜೆ ಅವಶ್ಯಕ ಅಂತ ಹೇಳ್ತೇನೆ.
ಮೆನ್ಸ್ಟ್ರಲ್ ಲೀವ್ ಅಂದರೆ ಮುಟ್ಟಿನ ರಜೆ ಅಪ್ರೂವ್ ಆಗಿದೆ. ಅದು ಪ್ರತಿ ಪ್ರತಿ ತಿಂಗಳು ಒಂದು ದಿವಸ ಪೇಯ್ಡ್ ಲೀವ್ ಬರುತ್ತೆ ಪ್ರತಿ ಮಹಿಳೆಗೆ. ಅದು ಸುಮಾರು ಇಂಡಸ್ಟ್ರೀಸ್ಗೆ ಕವರ್ ಆಗಿಬಿಟ್ಟಿದೆ. ಇದು ಒಂದು ಒಳ್ಳೆಯ ಹೆಜ್ಜೆ ಮುಂದೆ ಬಂದಿದ್ದೀವಿ. ನಮ್ಮ ಸಂಘಟನೆಯಿಂದ A I C C T U ಕಡೆಯಿಂದ ನಾವು ಅವರ ಫಸ್ಟ್ ಪ್ರಪೋಸಲ್ಗೆ ನಮ್ಮ ಉತ್ತರ ಕೊಟ್ಟಿದ್ದೀವಿ. ಕರ್ನಾಟಕ ಸರ್ಕಾರ ಫಸ್ಟ್ ಪ್ರಪೋಸಲಲ್ಲಿ ನಾವು ವಾರ್ಷಿಕ ಆರು ರಜೆ ಕೊಡ್ತೀವಿ ಮಹಿಳೆಗೆ. ಅದಕ್ಕೆ ನಮ್ಮ ಉತ್ತರ ಮೂರು ಭಾಗದಲ್ಲಿತ್ತು. ಒಂದು, ಈ ಪೀರಿಯಡ್ಸಿಂದ ಮಹಿಳೆಗೆ ತುಂಬ ಫಿಸಿಕಲ್ ಮತ್ತು ಮೆಂಟಲ್ ಎಫೆಕ್ಟ್ ಆಗುತ್ತೆ. ಅದರಿಂದ ಸುಮಾರು ಸ್ಟಡಿ ಆಗುತ್ತೆ, ಅದರಿಂದ ಪ್ರೊಡಕ್ಟಿವಿಟಿ ಅಷ್ಟೊಂದು ಮಾಡೋಕ್ಕಾಗಲ್ಲ ಮತ್ತು ಅವ್ರಿಗೆ ಹೆಲ್ತಲ್ಲಿ ತುಂಬ ತುಂಬ ವಿಶ್ ಸಮಸ್ಯೆ ಆಗುತ್ತದೆ. ಅದಕ್ಕೆ ರಜೆ ಕೊಡೋದು ಅವಶ್ಯಕತೆ ಇದ್ದೇ ಇದೆ. ಬಟ್ ಸದ್ಯಕ್ಕೆ ನಾವೇನು ಕಾಣಿಸ್ತಾ ಇದ್ದೀವಿ ಅಂತಂದರೆ, ಕರ್ನಾಟಕ ರಾಜ್ಯದಿಂದ ಕಾರ್ಮಿಕ ವಿಷಯದಲ್ಲಿ ಒಂದು ಕಡೆ ಕಾರ್ಮಿಕ ಪರವಾಗಿ ಕೆಲವೊಂದು ಪಾಲಿಸಿ ಆಗ್ತಾ ಇದ್ದಾವೆ. ಕಾರ್ಮಿಕ ಪರವಾಗಿ ಪಾಲಿಸಿ ಒಂದು ಈ ಮೆನ್ಸ್ಟ್ರಲ್ ಲೀವ್ ಇರಲಿ, ಅದೇ ಥರ ಈ ಹೊಸ ಡೊಮೆಸ್ಟಿಕ್ ವರ್ಕರ್ಸ್ ಕಾಯ್ದೆ ಇರಲಿ ಅಥವಾ ಗಿಗ್ ವರ್ಕರ್ಸ್ ಕಾಯ್ದೆ, ಇವೆಲ್ಲ ಸ್ವಲ್ಪ ಮುಂದೆ ಹೋಗುವಂತಹ ಹೆಜ್ಜೆ. ಆದರೂ ಸಹ ಕಾರ್ಮಿಕ ವಿರೋಧಿ ಹೆಜ್ಜೆ ಕೂಡ ನಡೀತಾ ಇದ್ದಾವೆ ಕರ್ನಾಟಕ ಸರ್ಕಾರದಿಂದ. ಅದರಲ್ಲಿ ಈಗ ನಾವು ಮೊನ್ನೆ ನೋಡಿರೋದು Karnataka shops and commercial establishments ಆ್ಯಕ್ಟಲ್ಲಿ ಒಂದು ತಿದ್ದುಪಡಿ ಮಾಡೋದಕ್ಕೆ ಪ್ರಪೋಸಲ್ ಕೊಟ್ಟಿದ್ದಾರೆ. ಆ ತಿದ್ದುಪಡಿಯಲ್ಲಿ ಸೆಕ್ ರೂಲ್ ಫಾರ್ಟಿ ಟು ಅಂತಂದರೆ ರಿಜಿಸ್ಟರ್ಸ್ ಮತ್ತು ಡಿಸ್ಪ್ಲೇಯನ್ನು ಅಟೆಂಡ್ ಮಾಡೋದು ಹತ್ತು ಜನಕ್ಕಿಂತ ಕಡಿಮೆ ಇರುವ ಸಂಸ್ಥೆಯಲ್ಲಿ ಮೇಂಟೈನ್ ಮಾಡೋದು ಅವಶ್ಯಕತೆ ಇಲ್ಲ. ಅದರಿಂದ ಚಿಕ್ಕ ಪುಟ್ಟ ಕ ಸಂಸ್ಥೆಯಲ್ಲಿ ಇರುವ ಕಾರ್ಮಿಕರಿಗೆ ತುಂಬ ಕಷ್ಟ ಉಂಟಾಗುತ್ತೆ. ಅದೇ ಥರ ಕಾರ್ಮಿಕರ ಸಂಹಿತೆ ಏನು ಕೇಂದ್ರ ಸರ್ಕಾರದಿಂದ ಜಾರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಕರ್ನಾಟಕ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಅದನ್ನು ವಿರೋಧಿಸ್ಬಿಟ್ಟು ಸ್ಪಷ್ಟವಾಗಿ ಏನೂ ಉತ್ತರ ಕೊಟ್ಟಿಲ್ಲ. ನಾವು ಇದನ್ನು ವಿರೋಧಿಸ್ತೀವಿ ಅಂತ ರೆಸಲ್ಯೂಷನ್ ಯಾವುದು ಪಾಸ್ ಮಾಡಿಲ್ಲ. ಸೊ ಅದಕ್ಕೆ ಇದು ಒಂದು ಒಳ್ಳೆ ಹೆಜ್ಜೆ ಮುಂದೆ ಬಂದಿದ್ದೀವಿ. ಬಟ್ ಇನ್ನೂ ಸುಮಾರು ಕೆಲಸ ಇರೋದು ಬಾಕಿ ಕಾರ್ಮಿಕ ಪರವಾಗಿ ಮಾಡಬೇಕಾಗಿದ್ರೆ.
ಇದರ ಜೊತೆಗೆ ನಾನು ಏನು ಹೇಳ್ತೇನೆ ಅಂತ ಅಂದ್ಕೊಂಡ್ರೆ, ಕೇವಲ ಉದ್ಯೋಗಸ್ಥ ಮಹಿಳೆಯರಂತ ಹೇಳಿದ ತಕ್ಷಣ ಕಚೇರಿಗೆ ಹೋಗಿ ಕುತ್ಕೊಳ್ಳುವಂಥದ್ದು, ಗಾರ್ಮೆಂಟ್ಸ್ ಗಾರ್ಮೆಂಟ್ಸಿಗೆ ಹೋಗಿ ಕುತ್ಕೊಳ್ಳುವಂಥ ಮಹಿಳೆಯರು ಮಾತ್ರ ಅಲ್ಲ, ಕೂಲಿ ಕಾರ್ಮಿಕ ಮಹಿಳೆಯರಿಗೂ ಕೂಡ ಈ ಒಂದು ವೇತನ ಸಹಿತ ಮುಟ್ಟಿನ ರಜೆಯನ್ನು ಕೂಡ ಕೊಡಬೇಕು ಅನ್ನುವಂಥದ್ದನ್ನು ನಿರ್ಣಯ ಮಾಡಬೇಕು. ಹಾಗೆಯೇ ಕಾಲೇಜಿನ ವಿದ್ಯಾರ್ಥಿನಿಯರು, ಯಾಕೆಂದರೆ ಮಹಿಳೆಯರಾದ ತಕ್ಷಣ ನೋವಿನ ಅನುಭವಿಸಿ ಅನುಭವಿಸಿ ಅವರಿಗೆ ಅದೊಂದು ಅನುಭವ ಆಗಿರ್ತದೆ. ಆದರೆ ವಿದ್ಯಾರ್ಥಿನಿಯರು ಬಹಳ ಕಷ್ಟಪಡ್ತಾರೆ. ಅದರಲ್ಲೂ ಈಗಿನ ವಿದ್ಯಾರ್ಥಿಯರು ಪೌಷ್ಟಿಕಾಂಶದ ಕೊರತೆಯಿಂದ ಊಟ ಮಾಡೋದಿಲ್ಲ, ಸರಿಯಾಗಿ ನಿದ್ರೆ ಮಾಡೋದಿಲ್ಲ. ಇದರಿಂದ ಅವರು ಕೂಡ ಪ್ರಯಾಣ ಮಾಡುವಾಗ, ಕಾಲೇಜಿಗೆ ಹೋಗುವಾಗ ಬಹಳ ಸಮಸ್ಯೆ ಪಡ್ತಾರೆ. ಅವರಿಗೆ ವೇತನ ಸಹಿತ ರಜೆ ಅಲ್ಲ, ಅವರಿಗೆ ಹಾಜರಿ ಸಹಿತ ರಜೆಯನ್ನು ಕೊಡಬೇಕು ಅನ್ನುವಂಥದ್ದು ನನ್ನ ನಿರ್ಣಯ.